ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಇವತ್ತು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಡಾಕ್ಟರ್ ಶ್ವೇತಾ ಬಿ ಸಿ ಅವರು ಬರ್ತಿರುವಂಥದ್ದು. ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಸಲಹೆ ಸೂಚನೆ ಹೀಗಿರಲಿ. ಸಲಹೆ ಮತ್ತು ಸೂಚನೆ ಹೀಗಿರಲಿ ಹೇಗೆ ಅಂತ ನೋಡೋಣ. ನಮಗೆ ಬಹಳ ಈಸಿ ಕೆಲಸ ಇನ್ನೊಬ್ಬರು ಲೈಫ್ಗೆ ಸಜೆಷನ್ ಕೊಡೋದು. ಓಕೆ, ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಸೊಲ್ಯೂಷನ್ ಬಾಕ್ಸ್ ಆಗಿ ಸಜೆಷನ್ ಬಾಕ್ಸ್ ಆಗಿ ಅಂತ. ಆದರೆ ನಿಮ್ಮ ಸಜೆಷನ್, ನಿಮ್ಮ ಸೊಲ್ಯೂಷನ್ ಇನ್ನೊಬ್ಬರ ಯೋಚನೆಗಳನ್ನು ಸ್ಟಾಪ್ ಮಾಡೋ ಥರ ಇರಬಾರ್ದು, ಅವರಿಗೆ ಆಲೋಚನೆ ಶಕ್ತಿಯನ್ನು ಹೆಚ್ಚು ಮಾಡೋ ಥರ ಇರಬೇಕು. ಇಷ್ಟರಲ್ಲೇ ನಿಮ್ಗೆ ಅರ್ಥ ಆಗಿದೆ ನಾನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ. ಓಕೆ, ಅನೇಕ ಬಾರಿ ನೀವು ಯಾರಿಗಾದರೂ ನೀಡುವಂತಹ ಸಲಹೆ, ಆ ಸಲಹೆ ಬಗ್ಗೆ ನಿಮಗೆ ಗಮನ ಇರಬೇಕು. ನೀವೇನು ಸಲಹೆ ಕೊಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಿಮಗೆ ಅವೇರ್ ಇರಬೇಕು. ಯಾಕಂದರೆ ಆ ಸಲಹೆ ನಿಮ್ಮದೇ, ನಿಮ್ಮದೇ ಸಲಹೆ ಅದು. ಓಕೆ, ಬದುಕಿನೆಡೆಗೆ ನಿಮಗೆ ನೀಡುವಂತಹ ಸೂಚನೆ ಆಗಬಾರ್ದು. ಅಂದರೆ ನಾವು ಕೊಡುವಂತಹ ಸಲಹೆ ಅವರಿಗೆ ಅವರ ಬದುಕಲ್ಲಿ ಡಿಸಿಷನ್ ತಗೊಳ್ಳೋ ಥರ ಇರಬಾರ್ದು. ಯೋ ಡಿಸಿಷನ್ ತಗೊಳ್ಳೋಕ್ಕೆ ಯೋಚನೆ ಮಾಡುವಂತಹ ಸಲಹೆಗಳನ್ನು ಕೊಡಬೇಕು ನಾವು. ಓಕೆ, ಹೇಗೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ ಒಂದು ಚಿಕ್ಕದಾಗಿ. ಈ ಚಾಪ್ಟರ್ ಭಾಳ ಚಿಕ್ಕದು, ನೀವು ಇನ್ನೊಬ್ರಿಗೆ ಸಜೆಷನ್ ಕೊಡಬೇಕಾದ್ರೆ ಹೆಲ್ಪ್ ಆಗುತ್ತೆ, ಆಯಿತಾ? ನನಗೆ ನೀವು ಯಾರಾದರೂ ನನ್ನ ಜೊತೆ ಮಾತಾಡಿದರೆ ಅಥವಾ ನಮ್ಮ ವರ್ಕ್ಶಾಪಲ್ಲಿದ್ದರೆ ನಿಮಗೆ ಗೊತ್ತಿರುತ್ತೆ, ನೀವೇನಾದ್ರು ಪ್ರಾಬ್ಲಮ್ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ಮೇಡಮ್ ಈ ಪದಕ್ಕೆ, ಮೇಡಮ್ ಈ ನೆಗೆಟಿವ್ ಪದದ ಬದಲು ಏನು ಬಳಸ್ಬೋದು ಅಂತ ನೀವು ನನ್ನ ಕೇಳಿದ್ರೆ, ಹೇಳಿ ಏನೇನು ಬಳಸ್ಬೋದು ಅಂತ ನಾನು ವಾಪಸ್ ಕೇಳ್ತೀನಿ. ಮೊದಲನೇದು ಅಂದರೆ ನಿಮ್ಮ ಹತ್ರನೇ ವಿಷಯನ ತೆಗಿಸ್ತೀನಿ. ರೀಸನ್ ಏನಂದರೆ ನಿಮ್ಮ ಒಳಗಡೆ ಇದೆ ಆ ಶಕ್ತಿ. ಸೊ ನೀವು ಇಮಿಡಿಯೇಟ್ ಸ್ಮಾರ್ಟ್ ವರ್ಕ್ಗೆ ಅಥವಾ ಬೇಗ ಆನ್ಸರ್ ಸಿಗಲಿ ಅಂದ್ಬಿಟ್ಟು ಹೋಗೋದ್ರ ಬದಲು ನೀವು ಸ್ವಲ್ಪ ಯೋಚನೆ ಮಾಡಿ ಯೋಚನೆ ಮಾಡಿ ಅನ್ನೋದನ್ನು. ಯಾಕಂದರೆ ಯಾವಾಗಲೂ ನಾನು ಸಿಗದೆ ಇರ್ಬೋದು, ಯಾವಾಗಲೂ ನೀವು ನಿಮಗೆ ಸಿಗ್ತೀರಾ.
ಕರೆಕ್ಟ್? ನೀವು ನಿಮಗೆ ಸಿಗ್ತೀರಾ ಅಂದರೆ ನೀವು ನಿಮ್ಮೊಳಗಡೆ ಕ್ವೆಶನ್ ಕೇಳ್ಕೊಂಡ್ರೆ ಬೇಗ ನಿಮಗೆ ಆನ್ಸರ್ ಸಿಗುತ್ತೆ ಆ್ಯಂಡ್ ಅದು ಪರ್ಮನೆಂಟ್ ಆನ್ಸರ್ ಆಗಿರುತ್ತೆ. ಆಮೇಲೆ ರಿಗ್ರೆಟ್ ಇರೋದಿಲ್ಲ, ಓ ಮೇಡಮ್ ಹೇಳಿದ್ರು ಇದನ್ನು ಮಾಡಿದೆ ಅಂತ ಇನ್ನೊಬ್ಬರು ಬ್ಲೇಮು ಮಾಡೋದಿಲ್ಲ, ಡಿಸಿಷನ್ ತೊಗೊಳ್ತೀರಾ ನೀವು. ಹಾಗಾಗಿ ನಾನು ಯಾವಾಗಲೂ ಸಜೆಷನ್ ಕೊಡಬೇಕಾದ್ರೆ ನೀವೇನು ಮಾಡ್ತೀರಾ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ, ಮ್ಯಾಮ್ ಅವರು ನನ್ನನ್ನು ಪ್ರೀತಿಸ್ತಾನೆ ಇಲ್ಲ, ನಂಗೆ ತುಂಬ ಇದು ಮಾಡ್ತಾರೆ ಅದು ಮಾಡ್ತಿದ್ದಾರೆ, ನಾನು ಅದಕ್ಕೆ ಮನೆ ಬಿಟ್ಟು ಹೋಗ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಹೋಗಿ ಅಂತ ಹೇಳ್ತೀನಿ. ಓಕೆ ಹೋಗಿ ಅಂತ. ಅಲ್ಲ ಮ್ಯಾಮ್ ಆದರೆ ಏನು ಗೊತ್ತಾ, ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಹ್ಞೂ ಎಷ್ಟು ಪರ್ಸೆಂಟ್ ಹೋಗ್ಬೇಕು ಅನ್ಕೊತೀನಿ ಮೇಡಮ್, ಆದರೆ ಏನು ಗೊತ್ತಾ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್, ಹಾಂ ಮತ್ತೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ ಅಷ್ಟೇ, ಆಗತ್ತಾ ವಾಸ್ತವದಲ್ಲಿ ಆಗುತ್ತಾ? ಇಲ್ಲ ಮೇಡಮ್ ಕಷ್ಟ ಇದೆ. ಹಾಗಿದ್ರೆ ಹೊಂದ್ಕೊಂಡು ಬದುಕಿ, ಆಗಲ್ವಾ ಹೋಗಿ. ಎರಡರಲ್ಲಿ ಏನು ಮಾಡೋಕ್ಕಾಗತ್ತೆ ನಿಮಗೆ? ಯಾವ್ದು ಈಸಿ ನಿಮಗೆ? ಬಿಟ್ಟು ಹೋಗಿ ಬದುಕೋದು ಈಸಿನಾ, ಜೊತೆಲಿದ್ದು ಬದುಕೋದು ಈಸಿನಾ? ಈ ಈ ಈ ಸಲಹೆಗಳನ್ನು ಕೊಡಬೇಕಾದ್ರೆ ಅವರಲ್ಲಿ ಥಿಂಕಿಂಗ್ ಕೆಪಾಸಿಟಿನ ಜಾಸ್ತಿ ಮಾಡ್ತಾ ಹೋಗಬೇಕು. ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಅಂತ. ಸೊ ನಮ್ಮ ಸಲಹೆ ಅವರ ಬದುಕಿನ ಡಿಸಿಷನ್ ಆಗಿರಬಾರ್ದು, ನಮ್ಮ ಸಲಹೆ ಅವ್ರಿಗೆ ಡಿಸಿಷನ್ ತೊಗೊಳಕ್ಕೆ ಸ್ಫೂರ್ತಿ ಆಗಬೇಕು. ಆ ರೀತಿ ನಾವು ಸಜೆಸ್ಟ್ ಮಾಡಬೇಕು, ಆ ರೀತಿ ನಾವು ಸಜೆಷನ್ ಕೊಡಬೇಕು. ಎಲ್ರಿಗೂ ನಾನು ಹೀಗೆ ಮಾಡ್ತೀನಿ ಸುಮಾರು ಜನ. ಆಮೇಲೆ ನಾನು ಒನ್ ಆನ್ ಒನ್ ಯಾಕೆ ಮಾಡಲ್ಲ ಅಂದರೆ, ಸಿ ನಿ ನಿಮ್ಮೊಳಗಡೆ ಇದೆ ಅದು ವಿಷಯಗಳನ್ನು. ಈಗ ನಾನು ನೀವು ಪುಸ್ತಕಗಳಿಂದ ಪರಿವರ್ತನೆ ಆಗಿರ್ಬೋದು, ನಮ್ಮ ಹುಣ್ಣಿಮೆ ಧ್ಯಾನ ಆಗಿರ್ಬೋದು, ನಾನು ಯಾಕೆ ಹೀಗೆ ಆಗಿರ್ಬೋದು, ನಮ್ಮ ಟ್ರಾನ್ಸ್ಫಾರ್ಮೇಷನ್ ಕ್ಲಾಸ್ ಆಗಿರ್ಬೋದು, ಈ ನಾಲ್ಕು ಸೆಷನ್ಸ್ನ ನೀವು ಹಂತ ಹಂತವಾಗಿ ಪುಸ್ತಕಗಳಿಂದ ಪರಿವರ್ತನೆ ಕೇಳಿಸ್ಕೊಂಡು, ನೀವು ಹುಣ್ಣಿಮೆ ಧ್ಯಾನದಲ್ಲಿ ತಿಂಗಳಿಗೊಂದ್ಸಲ ನಮ್ಮ ಮೆಡಿಟೇಷನ್ ಕ್ಲಾಸಲ್ಲಿ ಕೂತ್ಕೊಂಡು ಕ್ಲಾಸ್ I mean meditation ಮಾಡ್ತಾ, ತಿಂಗಳಲ್ಲಿ ಎರಡು ವಾರಕ್ಕೊಂದ್ಸಲ ಬರುವಂತಹ ನಾನು ಯಾಕೆ ಹೇಗೆ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಾ ಟ್ರಾನ್ಸ್ಫಾರ್ಮೇಷನ್ ಕ್ಲಾಸ್ಗೆ ಹೋದರೆ ಹಂತ ಹಂತವಾಗಿ ನಿಮ್ಮ ನಿಮ್ಮ ನರ್ವ್ ಸಿಸ್ಟಮ್ ರೀಪ್ರೋಗ್ರಾಮಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಅಲ್ಲೇ ನಿಮ್ಗೆ ಎಷ್ಟೊಂದು ಸೊಲ್ಯೂಷನ್ ಸಿಗ್ತಾ ಇರುತ್ತೆ. ಬೇರೆಯವ್ರ ಲೈಫ್ನ ನೋಡಿ ನಿಮಗೆ ಅವೇರ್ ಆಗ್ತೀರಾ, ಪ್ರಜ್ಞೆ ಸ್ಟಾರ್ಟ್ ಆಗುತ್ತೆ. ಪ್ರಜ್ಞೆ ಬರಬೇಕು ಅಂತಿರಬೇಕು. ನಾವು ಹೆಂಗೆ ಅಂದರೆ ಕ್ಲೋಸ್ಡ್ ಮೈಂಡ್ಸೆಟ್ಟಲ್ಲಿ ಏನು ಜ್ಞಾನ ತೊಗೊಂಡ್ರು ಅರ್ಥ ಆಗಲ್ಲ. ಅದಕ್ಕೆ ನಾನು ಸಲಹೆ ಕೊಡಬೇಕಾದ್ರೆ ಫಸ್ಟು ಅವರು ಓಪನ್ ಇದ್ದಾರಾ ಸಲಹೆಗೆ ಅಂತ ನೋಡ್ತೀನಿ. ಆ್ಯಂಡ್ ನನಗೆ ರೈಟ್ಸ್ ಇದೆಯಾ ಅವ್ರಿಗೆ ಹೇಳೋಕ್ಕೆ ಅಂತ ನೋಡ್ತೀನಿ. ತುಂಬ ರೈಟ್ಸ್ ಇರೋರಿಗೆ ಬೈದು ಹೇಳ್ತೀನಿ, ನೀವು ಯೋಚನೆ ಮಾಡಬೇಕು, ಹಂಗೆ ಅಂದ್ಕೊಂಡ್ರೆ ಏನು ಪ್ರಯೋಜನ ಅಂತ. ಮುಂಚೆ ನಾನು ತುಂಬ ಕಾಮಾಗಿ ಹೇಳ್ತಿದ್ದೆ, ಇವಾಗ ಹಾಗೆಲ್ಲ ಇಲ್ಲ. ಹಿಂಗೆ ಹಿಂಗೆ ಹೇಳಿದ್ರ ನೀವಿನ್ನೂ ತಿಳ್ಕೊಳಕ್ಕೆ ರೆಡಿ ಇಲ್ಲ, ನೀವು ತಿಳ್ಕೊಳಕ್ಕೆ ಯಾವಾಗ ರೆಡಿ ಆಗ್ತೀರಾ ಅವಾಗ ಹೇಳಿ, ಯಾವಾಗ ಮಾತಾಡ್ತೀನಿ ಅಂತ ಬಿಟ್ಬಿಡ್ತೀನಿ. ನಿಮ್ಮ ಜೊತೆ ಮಾತಾಡಬೇಕು, ಸಿಗಬೇಕು, ಹಾಗೆ ಹೀಗೆ ಅಂತಂದರೆ ಇಲ್ಲ, I am sorry, ನೀವು ಕಲಿಯೋಕೆ ರೆಡಿ ಇದ್ದರೆ ಬಂದು ಕಲೀರಿ, ನಾನು ಮಾತಾಡಲ್ಲ, ನಾನು ಹೇಳಲ್ಲ. ಆ್ಯಂಡ್ ನಮ್ಮ ಮನೆ ಹತ್ರ ಬರೋರ್ಗೂ ಕೂಡ, ಅಂದರೆ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಕೂಡ ನಾನು ಯಾವುದೇ ಕಾರಣಕ್ಕೂ ಈ ವಿಚಾರಗಳನ್ನ ಡಿಸ್ಕಸ್ ಮಾಡಲ್ಲ. ಯಾರೇನೇ ಮಾತಾಡ್ತಾ ಇದ್ರು, ನನ್ನ ಕಾರಲ್ಲಿ ಹೋಗ್ತಾ ಇದ್ರು, ಅವ್ರು ಏನೇ ಮಾತಾಡ್ತಿದ್ರು ಅದಕ್ಕೆ ನಾನು ವಾಪಸ್ ಮಾತು ಆಡಲ್ಲ, ಕಂಪ್ಲೀಟ್ ಸೈಲೆಂಟ್ ಆಗಿಬಿಡ್ತೀನಿ. Because ಎಲ್ಲಿ ಸಲಹೆ ಕೊಡಬೇಕು, ಎಲ್ಲಿ ಅವ್ರಿಗೆ ಸಲಹೆ ತಗೊಳ್ಳೋ ಹಾಗೆ ಬಿಡಬೇಕು, ಎಲ್ಲಿ ಅವ್ರನ್ನ ಅಬ್ಸರ್ವ್ ಮಾಡಬೇಕು, ಎಲ್ಲಿ ನನ್ನನ್ನು ನಾನು ಅಬ್ಸರ್ವ್ ಮಾಡ್ಕೊಬೇಕು, ಇದು ನನಗೆ ಗೊತ್ತಿರಬೇಕು. ಸೊ ನಿಮಗೆ ಎಲ್ರಿಗೂ ಸಜೆಷನ್ ಕೊಡೋಕ್ಕೆ ಹೋಗಬೇಡಿ. ಯಾರಾದರೂ ಪ್ರಾಬ್ಲಮ್ ಅಂದ ತಕ್ಷಣ ಏ ಹಿಂಗೆ ಮಾಡ್ಕೊಳ್ಳಿ ಸರಿ ಹೋಗುತ್ತೆ ಅಂತ ಹೇಳಬೇಡಿ. ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನಿರಬಹುದು ಅನ್ನೋದನ್ನು ಅವ್ರಿಗೆ ಕ್ರಿಯೇಟ್ ಮಾಡಿಸಿ. ಆಮೇಲೆ ನಿಮ್ಮ ಸಜೆಷನ್, ತುಂಬ ಜನದ ಪ್ರಾಬ್ಲಮ್ ಏನಂದರೆ ನಮ್ಮದೇ ಸಲಹೆ ಆಗಿರುತ್ತೆ, ಇನ್ನೊಬ್ಬರು ಲೈ ಈಗ ನಾನು ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಮುಂಚೆ ಓಕೆ ಯಾರೋ ಒಬ್ರು ನನ್ನ ಹತ್ರ ಬಂದು ಒಂದು ಹೆಂಡತಿ ಅವ್ರ ಹಸ್ಬೆಂಡ್ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ ಅಂದ್ಕೊಳ್ಳಿ. ಅದೇ ವಿಚಾರದಲ್ಲಿ ನನಗೂ ನನ್ನ ಗಂಡಂಗೂ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳಿ. ಓಕೆ, ಮುಂಚೆ ನಾನು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನಾವು ಸಜೆಷನ್ ಕೊಡಬೇಕಾದ್ರೆ ನನ್ನ ಹಸ್ಬೆಂಡ್ ನನಗೆ ಹಿಂಗೆ ಮಾಡಿದ್ರು, ಸೊ ನನಗೂ ನೋವಾಯಿತು, ಪಾಪ ಈ ಹುಡುಗಿಗೂ ಹಾಗೆ ನೋವಾಗ್ತಿದೆ ಅಂತ ನಾನು ನನ್ನ ಅನುಭವದಿಂದ ಸಜೆಷನ್ ಕೊಡಬಾರ್ದು, ಸಲಹೆ ಕೊಡಬಾರ್ದು, ನನ್ನ ಜ್ಞಾನದಿಂದ ಕೊಡಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಆ ಜಾಗದಲ್ಲಿ ನಾನು ಹೇಗೆ ನಿಭಾಯಿಸ್ದೆ, ಹೌದು ಆ ಟೈಮಲ್ಲಿ ನೋವಾಗ್ತಾ ಇದೆ, ಬಟ್ ಅದನ್ನು ನಾನು ಹೇಗೆ ಓವರ್ಕಮ್ ಮಾಡಬಹುದು, ಆ್ಯಂಡ್ ಆ ವ್ಯಕ್ತಿಯಲ್ಲೂ ನಾನು ಹೇಗೆ ಒಳ್ಳೆಯದನ್ನು ನೋಡೋಕ್ಕೆ ಸಾಧ್ಯ ಇದೆ, ಇದನ್ನು ನಾನು ಹೇಳ್ಕೊಡ್ಬೇಕು. ನನಗೂ ಅದೇ ಪ್ರಾಬ್ಲಮಲ್ಲಿ ನಾನು ಸಿಗಾಕೊಂಡಿದ್ದೀನಿ ಅಂದ ತಕ್ಷಣ, ಏ ಜೆಂಟ್ಸ್ ಎಲ್ಲ ಹಾಗೆ, ನೀವೊಂದು ಕೆಲಸ ಮಾಡಿ ತಲೆ ಕೆಡ್ಸ್ಕೊಂಬೇಡಿ, ಈ ಥರ ನನಗೇನು ಅನಿಸುತ್ತೆ ಅದನ್ನು ಹೇಳೋದಲ್ಲ, ಜ್ಞಾನದ ಪ್ರಕಾರ ಏನು ಹೇಳಬೇಕು ಅದನ್ನು ಹೇಳಬೇಕು. ನೀವು ಇನ್ನೊಬ್ರಿಗೆ ಸಲಹೆ ಕೊಡಬೇಕಾದ್ರೆ ನಿಮಗೇನೋ ಟ್ರಿಗರ್ ಆಯಿತು, ನಿಮಗೇನೋ ಕೋಪ ಬಂತು, ನಿಮಗೇನೋ ಅನ್ನಿಸ್ತು ಅಂತ ದಯವಿಟ್ಟು ಹೇಳಬೇಡಿ. ಜ್ಞಾನದ ಪ್ರಕಾರ ವ್ಯಕ್ತಿಯ ಅವಶ್ಯಕತೆ ಅವ್ರಿಗೆ ಏನು ನೀಡಿದೆ ಅದನ್ನು ಹೇಳಿ. ಅದಕ್ಕೆ ಯಾವಾಗಲೂ ನೀವು ಆಧ್ಯಾತ್ಮ ಧ್ಯಾನ ಅಂತ ಮಾಡಬೇಕಾದ್ರೆ ಭಗವಂತನಿಂದ ನಿಮಗೆ ಸಲಹೆಯ ಸುರಿಮಳೆ ಸುರಿಯುತ್ತೆ. ನೀವು ಯಾರದೇ ಪ್ರಾಬ್ಲಮ್ ಕೇಳಿದ್ರೂ ಕೂಡ ನೀವು ಭಗವಂತನಿಂದ ಕನೆಕ್ಟ್ ಆಗಿ ಅವ್ರಿಗೆ ಹೇಳ್ತೀರಾ, ಅವಾಗ ಅದು ವರ್ಕ್ ಆಗುತ್ತೆ. ನೀವು ನಿಮ್ಮ ಅನುಭವದಿಂದ ನಿಮಗೆ ಬೇಕಾದಂಗೆ ಹೇಳಿದ್ರೆ ಅಲ್ಲಿ ವರ್ಕ್ ಆಗಲ್ಲ. ಓಕೆ, ಸೊ ಸಲಹೆ ಮತ್ತು ಸೂಚನೆಗಳನ್ನ ಕೊಡೋಕ್ಕೆ ಮುಂಚೆ ನೀವು ಫಸ್ಟು ಅವೇರ್ ಆಗಿರಿ. ಇನ್ನೊಬ್ರಿಗೆ ಸಜೆಷನ್ ಕೊಡೋಕ್ಕೆ ಮುಂಚೆ ಏನು ಕೊಡ್ತಾ ಇದ್ದೀರಾ, ಅದರಿಂದ ಅವ್ರ ಲೈಫ್ಗೆ ಏನಾಗುತ್ತೆ, ಎಫೆಕ್ಟ್ ಆಗುತ್ತಾ, ಒಳ್ಳೇದಾಗುತ್ತಾ, ಅಥವಾ ಅವರು ಹ್ಯಾಂಡಿಕ್ಯಾಪ್ I mean ನಾವು ಫಿಸಿಕಲಿ ಚಾಲೆಂಜ್ ಮಾಡಿಬಿಡ್ತೀವ ಅವ್ರನ್ನ, ಅಥವಾ ಅವ್ರಿಗೆ ಯೋಚನಾ ಶಕ್ತಿಯನ್ನು ಕ್ರಿಯೇಟ್ ಮಾಡಿಸ್ತಿದ್ದೀವ, ಇದೆಲ್ಲವನ್ನು ನೋಡಿ ಸಜೆಷನ್ ಮಾಡಬೇಕು. ಆ್ಯಂಡ್ ಇದನ್ನು ಪುಟ್ಟ ಮಕ್ಕಳಿಂದ ನಾವು ನಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು. ನಾವು ಪ್ರಾಬ್ಲಮ್ಗೆ ಸಜೆಷನ್ ಕೊಡಬಾರ್ದು, ಸೊಲ್ಯೂಷನ್ ಕೊಡಬಾರ್ದು. ಸೊಲ್ಯೂಷನ್ ಮತ್ತು ಸಜೆಷನ್ನ ಅವರಿಗೆ ಸಜೆಷನ್ ಕೊಡಬೇಕು, ಸೊಲ್ಯೂಷನ್ನ ಹುಡ್ಕೊಳ್ಳೋ ಹಾಗೆ ಸಜೆಷನ್ ಕೊಡಬೇಕು. ಇಷ್ಟು ವಿಷಯ ಇದೆ ಅಲ್ವಾ? ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.